ಮದಕರಿ ಕಪ್ ಕಬಡ್ಡಿ ಪಂದ್ಯಾವಳಿಯ ಪೋಸ್ಟರ್ ಬಿಡುಗಡೆ ಆರ್ ಅಶೋಕ್ ಕುಮಾರ್. ಗೌರಿಬಿದನೂರು ತಾಲೂಕಿನ ಆರ್ ಅಶೋಕ್ ಕುಮಾರ್ ಅವರ ಫಾರ್ಮ್ ಹೌಸ್ನಲ್ಲಿ ನಾಡದೊರೆ ರಾಜವೀರ ಮದಕರಿ ನಾಯಕ ಯುವ ಬ್ರಿಗೇಡ್ ಬೆಂಗಳೂರು ವತಿಯಿಂದ ರಾಜವೀರ ಮದಕರಿ ನಾಯಕರ ಜಯಂತ್ಯೋತ್ಸವದ ಪ್ರಯುಕ್ತ ಮದಕರಿ ಕಪ್ ರಾಷ್ಟ್ರಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯ ಪೋಸ್ಟರ್ಗಳನ್ನು ಗೌರಿಬಿದನೂರು ತಾಲೂಕಿನ ವಾಲ್ಮೀಕಿ ಸಮುದಾಯದ ಪ್ರಭಾವಿ ಮುಖಂಡರಾದ ಆರ್ ಅಶೋಕ್ ಕುಮಾರ್ ಬಿಡುಗಡೆ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬದುಕಿನುದ್ದಕ್ಕೂ ಹುಲಿಯಂತೆ ಹೋರಾಡಿದ, ಕಡುಶತ್ರುಗಳಿಂದಲೂ ಸೈ ಎನಿಸಿಕೊಂಡ ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ರಾಜವೀರ ಮದಕರಿ ನಾಯಕರ ಜಯಂತ್ಯೋತ್ಸವದ ಪ್ರಯುಕ್ತ ದಿನಾಂಕ ಐದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಮತ್ತು ಆರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರದಂದು ಸ್ಥಳ Rajiv Gandhi sports club indoor stadium, Chamarajpet, ಬೆಂಗಳೂರಿನಲ್ಲಿ ಆಯೋಜಿಸಿದ್ದು, ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದರು. ಪ್ರಥಮ ಬಹುಮಾನ ಒಂದು ಲಕ್ಷ, ದ್ವಿತೀಯ ಬಹುಮಾನ ಐವತ್ತು ಸಾವಿರ, ತೃತೀಯ ಬಹುಮಾನ ಇಪ್ಪತ್ತೈದು ಸಾವಿರ, ಚತುರ್ಥ ಬಹುಮಾನ ಹದಿನೈದು ಸಾವಿರ. ಮೇಲಿನ ಎಲ್ಲ ಬಹುಮಾನಗಳ ಜೊತೆ ಆಕರ್ಷಕ ಟ್ರೋಫಿ ಕೂಡ ನೀಡಲಾಗ್ತದೆ. ಉತ್ತಮ ದಾಳಿಗಾರ, ಉತ್ತಮ ಹಿಡಿತಗಾರ, ಸರ್ವೋತ್ತಮ ಆಟಗಾರರಿಗೆ ಬೈಸಿಕಲ್ ಬಹುಮಾನ ಇರ್ತದೆ ಅಂತ ಆಯೋಜಕರು ತಿಳಿಸಿದರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನವೀನ್ ಮದಕರಿ ಎಂಟು ಐದು ಐದು ಮೂರು ಏಳು ಆರು ಐದು ಆರು ಎರಡು ನಾಲ್ಕು, ದಯಾನಂದ ನಾಯ್ಕ ಒಂಬತ್ತು ಏಳು ನಾಲ್ಕು ಮೂರು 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 ಐದು ಒಂದು ಐದು ಏಳು, ಭಾರತ್ ನಾಯ್ಕ ಒಂಬತ್ತು ಒಂಬತ್ತು ಎಂಟು ಆರು ಆರು ಎಂಟು ಮೂರು ಒಂದು ಒಂದು ಒಂದು, ಮಣೆನಾಯ್ಕ ಎಂಟು ಆರು ಆರು ಸೊನ್ನೆ ಒಂಬತ್ತು ಏಳು ಸೊನ್ನೆ ನಾಲ್ಕು ಒಂದು ಒಂಬತ್ತು, ನವೀನ್ ನಾಯ್ಕ್ ಒಂಬತ್ತು ಆರು ಮೂರು ಎರಡು ಒಂದು ನಾಲ್ಕು ಏಳು ಐದು ಒಂಬತ್ತು ಒಂದು, ಅಜಯ್ ಸಿಂಹ ಒಂಬತ್ತು ಆರು ಎಂಟು ಆರು ನಾಲ್ಕು ನಾಲ್ಕು ಎಂಟು ಸೊನ್ನೆ ಒಂಬತ್ತು ಏಳು. ಇದೇ ಇದೇ ಸಂದರ್ಭದಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ನರಸಿಂಹಮೂರ್ತಿ, ಶ್ರೀ ವೆಂಕಟೇಶ್ವರ ಐಟಿಐ ಕಾಲೇಜ್ ಅಧ್ಯಕ್ಷ ಜೆ ಲೋಕೇಶ್, ರಾಮಾಂಜಿ ನಾಯ್ಕ, ಕೊರಡೀರ್ಲಪ್ಪ, ಸುಲೇಮಾನ್, ನಂದನ್, ರಾಮಚಂದ್ರ ನಾಯ್ಕ, ಪ್ರಶಾಂತ್ ನಾಯ್ಕ, ಹಾಲಗಾನಹಳ್ಳಿ ನವೀನ್ ನಾಯ್ಕ, ಮೇಳ್ಳ ಶಿವಪ್ಪ, ದೊಡ್ಡಮಲ್ಲಕೆರೆ ಗಂಗಾಧರ ನಾಯ್ಕ, ರಾಮಚಂದ್ರಪುರ ರಘು, ರಮೇಶ್ ಮುಂತಾದವರು ಉಪಸ್ಥಿತರಿದ್ದರು.
ನಾಡದೊರೆ ವೀರ ರಾಜವೀರ ಮದಕರಿ ನಾಯಕ ಯುವ ಬ್ರಿಗೇಡ್ ಬೆಂಗಳೂರವರು ಮುಂದಿನ ತಿಂಗಳು, ಅಂದರೆ ಅಕ್ಟೋಬರ್ ಐದರಂದು ಮತ್ತು ಆರರಂದು Rajiv Gandhi sports club indoor stadium, Chamarajpet, ಬೆಂಗಳೂರಿನಲ್ಲಿ ರಾಜವೀರ ಮದಕರಿ ನಾಯಕರ ಜಯಂತ್ಯೋತ್ಸವದ ಪ್ರಯುಕ್ತ ಪ್ರಯುಕ್ತ ಮದಕರಿ ಕಪ್ ರಾಷ್ಟ್ರೀಯ ಮಟ್ಟದ ಹೊನಲು ಬೆಳಕಿನ ಪಂದ್ಯಾವಳಿಯನ್ನು ಏರ್ಪಡಿಸಿರುತ್ತಾರೆ. ನೀವೆಲ್ಲರೂ ಭಾಗವಹಿಸಿ, ನಾನು ಭಾಗವಹಿಸ್ತಿದ್ದೀನಿ. ನೀವೆಲ್ಲರೂ ಬಂದು ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.